Dear students, welcome back to Shivamurthy's Academy YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು 2nd PUC valuation ಯಾವ ರೀತಿಯಾಗಿ ನಡೆಯುತ್ತೆ, ಎಷ್ಟು ಸಲ ನಮ್ಮ ಒಂದು ಆನ್ಸರ್ ಸ್ಕ್ರಿಪ್ಟ್ನ Check ಮಾಡ್ತಾರೆ, ಎಲ್ಲರೂ ಪಾಸ್ ಮಾಡ್ತಾರಾ, ಪಾಸಿಂಗ್ ಮಾರ್ಕ್ಸ್ ಎಷ್ಟು, ಈ ರೀತಿಯಾಗಿ ಮತ್ತೆ ಮತ್ತೆ ಕಮೆಂಟ್ ಮಾಡ್ತಾ ಇದ್ದೀರಾ. ನಿಮ್ಮ ಡೌಟ್ನ ಕ್ಲಾರಿಫೈ ಮಾಡ್ತಾ ಇದ್ದೀನಿ. ಎಲ್ಲ ಡೀಟೇಲ್ಸ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗತ್ತೆ. ಇಲ್ಲಿ ನಿಮಗೆ ನಿಮ್ಮ ಒಂದು ಆನ್ಸರ್ ಸ್ಕ್ರಿಪ್ಟ್ ಏನಿದೆ ಅಥವಾ ಆನ್ಸರ್ ಬುಕ್ಲೆಟ್ ಏನಿದೆ ಅದನ್ನು ಯಾವ ರೀತಿಯಾಗಿ ಕರೆಕ್ಷನ್ ಮಾಡ್ತಾರೆ, ಯಾವ ರೀತಿಯಾಗಿ ವ್ಯಾಲ್ಯೂಯೇಟ್ ಮಾಡ್ತಾರೆ ಅಂತಂದರೆ, ಈಗಾಗಲೇ ನಿಮ್ಮ ಒಂದು ಎಲ್ಲ ಸಬ್ಜೆಕ್ಟು ಎಕ್ಸಾಮ್ 1 ಏನಿದೆ ಕಂಪ್ಲೀಟ್ ಆಗಿದೆ. ಮತ್ತು ಡಿಪಾರ್ಟ್ಮೆಂಟ್ ಕಡೆಯಿಂದ ಇದಕ್ಕೆ ಅಫಿಷಿಯಲ್ ಕೀ ಆನ್ಸರ್ಸ್ ಕೂಡ ಬಿಟ್ಟಿದ್ದಾರೆ. ಈ ಅಫಿಷಿಯಲ್ ಕೀ ಆನ್ಸರ್ಸ್ನ ನಾವು ಸ್ಕೀಮ್ ಆಫ್ ಎವ್ಯಾಲ್ಯೂಯೇಷನ್ ಅಂತ ಕರಿತೀವಿ. ಈ ಸ್ಕೀಮ್ ಆಫ್ ಎವ್ಯಾಲ್ಯೂಯೇಷನ್ ಏನಿದೆ ಇದ್ರ ಪ್ರಕಾರನೇ ನಿಮ್ಮ ಒಂದು ಆನ್ಸರ್ ಬುಕ್ಲೆಟ್ ಅಥವಾ ಆನ್ಸರ್ ಪೇಪರ್ನ ಕರೆಕ್ಷನ್ ಮಾಡ್ತಾರೆ ಆ ಸಬ್ಜೆಕ್ಟ ಹ್ಯಾಂಡಲ್ ಮಾಡುವಂಥ ಲೆಕ್ಚರರ್ಸು. ಈಗಾಗಲೇ ನಿಮ್ಮ ಒಂದು ಏನು Valuation ಇದೆ ಶುರುವಾಗಿದೆ, ಆಯಿತಾ. ಇಲ್ಲಿ ಯಾವ ರೀತಿಯಾಗಿ ನಿಮಗೆ ಮಾರ್ಕ್ಸ್ನ ಮ್ಯಾಮ್ ಆಗಿದ್ದರೆ ನಾವು ಓನ್ ವರ್ಡ್ಸಲ್ಲಿ ಬರ್ದಿದ್ದೀವಿ, ಓನ್ ಸೆಂಟೆನ್ಸಲ್ಲಿ ಬರ್ದಿದ್ದೀವಿ, ನೀವು ಬೇರೆ ಸ್ಕೀಮ್ ಆಫ್ Valuation ಅಂತ ಹೇಳ್ತಿದ್ದೀರಾ, ಅದ್ರ ಪ್ರಕಾರ ಕರೆಕ್ಷನ್ ಮಾಡ್ತಾರೆ ಅಂತ ಹೇಳ್ತಿದ್ದೀರಾ. ಇದ್ರೆ ನಾನು ಓನ್ ಸೆಂಟೆನ್ಸಲ್ಲಿ ಬರ್ದಿದ್ದೀನಿ, ನನಗೆ 0 ಮಾರ್ಕ್ಸ್ ಸಿಗುತ್ತಾ ಮ್ಯಾಮ್ ಅಂತ ಕೇಳಿದರೆ ಇಲ್ಲ, ನಿಮಗೆ 0 ಮಾರ್ಕ್ಸ್ ಸಿಗೋದಿಲ್ಲ. ಇಲ್ಲಿ ಏನಂತಂದರೆ ಸ್ಕೀಮ್ ಆಫ್ Valuation, ಅದು ಸ್ಕೀಮ್ ಆಫ್ ವ್ಯಾಲ್ಯೂಯೇಷನಲ್ಲಿ ಕೊಟ್ಟಿರ್ತಾರೆ. ಅದರಲ್ಲಿ ಈ ಪಾಯಿಂಟ್ಸು ಇಂಪಾರ್ಟೆಂಟು, ಈ ಪಾಯಿಂಟ್ಸು ಬರೆದಿರಲೇಬೇಕು, ಈ ಒಂದು ಅಂಶ ಈ ಒಂದು ಕ್ವಶನ್ಗೆ ಇರಲೇಬೇಕು ಅನ್ನೋದು ಇರುತ್ತೆ. ಆ ಪಾಯಿಂಟ್ಸ್ನ ನೀವು ಮೆನ್ಷನ್ ಮಾಡಿ ನಿಮ್ಮ ಒಂದು ಸೆಂಟೆನ್ಸ್ನಲ್ಲಿ ಬರೆದು ಕರೆಕ್ಟಾದಂಥ ಅರ್ಥ ಇದ್ದರೆ ನಿಮಗೆ ಫುಲ್ ಮಾರ್ಕ್ಸ್ನ ಕೊಡ್ತಾರೆ. ಇಲ್ಲ ಆ ಒಂದು ಕ್ವಶನ್ಗೆ ರಿಲೇಟೆಡಾಗಿ ಬರ್ದಿದ್ದೀರಾ ಅಂತಂದರೆ ಸೊ 4 ಮಾರ್ಕ್ಸ್ ಸಿಗೋ ಹತ್ರ 3 ಮಾರ್ಕ್ಸು, 2.5 ಮಾರ್ಕ್ಸು ಆ ರೀತಿಯಾಗಿ ನಿಮಗೆ ಸಿಗತ್ತೆ. ಆ ಸ್ಕೀಮ್ ಆಫ್ ವ್ಯಾಲ್ಯೂಯೇಷನ್ನ ಇಟ್ಕೊಂಡು ಸೊ ಏನು ಮಾಡ್ತಾರೆ, ವ್ಯಾಲ್ಯೂಯೇಷನ್ನ ಮಾಡ್ತಾರೆ. ಈ ಒಂದು ವ್ಯಾಲ್ಯೂಯೇಷನ್ನ ಮಾಡಬೇಕಾದ್ರೆ ಅಂಡರ್ IR authorities ಅವ್ರ ಜೊತೆ ನಡೀತಾ ಇರುತ್ತೆ. ಇಲ್ಲಿ ನಿಮಗೆ ಮೂರು ಜನ ಇರ್ತಾರೆ. ಇಲ್ಲಿ ಯಾರ್ಯಾರು ಅಂತಂದರೆ ಅಸಿಸ್ಟೆಂಟ್ ಎಕ್ಸಾಮಿನರ್ ಆಗಿರ್ಬೋದು, ಡೆಪ್ಯೂಟಿ ಚೀಫ್ ಎಕ್ಸಾಮಿನರ್ ಆಗಿರ್ಬೋದು, ಚೀಫ್ ಎಕ್ಸಾಮಿನರ್ ಆಗಿರ್ಬೋದು. ಇಲ್ಲಿ ಅಸಿಸ್ಟೆಂಟ್ ಎಕ್ಸಾಮಿನರ್ ಏನಿರ್ತಾರೆ ಅವರು ನಿಮ್ಮ ಒಂದು ಮೇನ್ ಪೇಪರ್ನ ವ್ಯಾಲ್ಯೂಯೇಟ್ ಮಾಡ್ತಾರೆ. ಸೊ ನೀವು ನಿಮ್ಮ ಒಂದು ಪೇಪರಲ್ಲಿ ಏನು ಆನ್ಸರ್ ಬರ್ತಿದ್ದೀರಾ ಅದಕ್ಕೆ ಎಲ್ಲೂ ಕೂಡ ಮೋಸ ಆಗ್ದಲೇ ಎಷ್ಟು ಮಾರ್ಕ್ಸಿಗೆ ಬರ್ತಿದ್ದೀರಾ ಅಷ್ಟು ಮಾರ್ಕ್ಸಿಗೂ ಖಂಡಿತ ಅಷ್ಟೇ ಮಾರ್ಕ್ಸ್ನ ಕೊಡ್ತಾರೆ, ಎಲ್ಲೂ ಕೂಡ ಮೋಸ ಆಗೋದಿಲ್ಲ. ಅದಾದ ನಂತರ ನಿಮ್ಮ ಒಂದು ಪೇಪರು DCE ಅವ್ರ ಹತ್ರ ಹೋಗುತ್ತೆ, ಅವರು ಕೂಡ Check ಮಾಡಿ ನಿಮಗೆ ಮಾರ್ಕ್ಸ್ ಎಷ್ಟು ಬಂದಿದೆ ಫೈನಲ್ ಮಾಡ್ತಾರೆ. ಈ ರೀತಿಯಾಗಿ ಪ್ರೋಸೆಸ್ ನಡೆಯುತ್ತೆ. ಸೊ ಇವಾಗ ಏನು ಮಾಡ್ತಾರೆ, ಇವಾಗ ಪಾಸಿಂಗ್ ಜಸ್ಟ್ ನಾನು ಮೀನ್ಸ್ ಫೇಲ್ ಆಗುವಂಥ ಕ್ಯಾಂಡಿಡೇಟ್ ಇರ್ತಾರೆ. ಈಗ ನಿಮಗೆ ಪಾಸಿಂಗ್ ಮಾರ್ಕ್ಸ್ ಎಷ್ಟು? 70ಗೆ 21 ಬಂದಿರಬೇಕು. ಹಾಗೆ 80 ಮಾರ್ಕ್ಸಿಗೆ 24 ನಿಮಗೆ ಪಾಸಿಂಗ್ ಆಗಿರುತ್ತೆ. ಇವಾಗ 20 ಮಾರ್ಕ್ಸ್ ಬಂದಿರುತ್ತೆ ಅಂದ್ಕೊಳ್ಳಿ, ಅಥವಾ 19, 18, 17 ಈ ರೀತಿಯಾಗಿ ಬಂದಿರುತ್ತೆ, ಆಯಿತಾ? 70ಕ್ಕೆ 21 ಬರಬೇಕು, 80ಕ್ಕೆ 24 ಬರಬೇಕು ನಿಮಗೆ. ಸೊ ಇಲ್ಲಿ ಏನು ಮಾಡ್ತಾರೆ, ಎರಡು ಅಥವಾ 3 ಮಾರ್ಕ್ಸ್ ಕಮ್ಮಿ ಇದೆ, 1 ಮಾರ್ಕ್ಸ್ ಕಮ್ಮಿ ಇದೆ, ನಮಗೆ ಮಾರ್ಕ್ಸ್ನ ಹಾಕಿ ಪಾಸ್ ಮಾಡ್ತಾರಾ ಮ್ಯಾಮ್ ಅಂತಂದರೆ, ನಾನು ನಿಮಗೆ ಏನು ಎಕ್ಸಾಮ್ ನಡೀತಾ ಇದ್ದಾಗ ಫಿಕ್ಸ್ಡ್ ಕ್ವಶನ್ ವಿತ್ ಆನ್ಸರ್ಸ್ ಅಂತ ನಾನು ಕೊಡ್ತಾಯಿದ್ದೆ. ಅಲ್ಲಿ ನಿಮಗೆ ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಏನೂ ಗೊತ್ತಿಲ್ಲ ಅಂತ ಖಾಲಿ ಬಿಟ್ಬಿಟ್ಟು ಬರಬೇಡಿ, ಆ ಕ್ವಶನಿಗೆ ಸಂಬಂಧಪಟ್ಟಂಥ ಆನ್ಸರ್ನಾದರೂ ಬರೆದ್ಬಿಟ್ಟು ಬನ್ನಿ. ಏನಕ್ಕೆ ಅಂತಂದರೆ ಇಲ್ಲಿ ನಿಮಗೆ ಸಹಾಯ ಆಗುತ್ತೆ. ಸೊ ನಿಮ್ಗೆ 19 ಮಾರ್ಕ್ಸ್ ಬಂತು, 20 ಮಾರ್ಕ್ಸ್ ಬಂತು, ಇನ್ನು 3 ಮಾರ್ಕ್ಸು, ಇನ್ನು 4 ಮಾರ್ಕ್ಸ್ ಬೇಕು. ಆವಾಗ ಏನು ಮಾಡ್ತಾರೆ, ನಿಮ್ಮ ವ್ಯಾಲ್ಯೂಯೇಟರ್ ಏನಿರ್ತಾರೆ ಮತ್ತೊಮ್ಮೆ ಪೇಪರ್ನ Check ಮಾಡ್ತಾರೆ, ಇವ್ರಿಗೆ ಇನ್ನೆಲ್ಲಾದರೂ 2 ಮಾರ್ಕ್ಸ್ ಅಥವಾ 3 ಮಾರ್ಕ್ಸ್ನ ಹಾಕಿ ನಾನು ಪಾಸ್ ಮಾಡೋದಕ್ಕಾಗುತ್ತಾ ಅಂತ. ಸೊ ನೀವಲ್ಲೇನಾದರೂ ಎಕ್ಸ್ಟ್ರಾ ಕ್ವಶನ್ಸ್ ಅಟೆಂಡ್ ಮಾಡಿ, ಮೀನ್ಸ್ ಎಕ್ಸ್ಟ್ರಾ ಕ್ವಶನ್ಸ್ ಅಂತಂದರೆ ನಿಮ್ಗೆ ಯಾವುದೋ ಗೊತ್ತಿಲ್ಲದಿದ್ದ ಕ್ವಶನಿಗೆ ಅದ್ರ ರಿಲೇಟೆಡ್ ಆನ್ಸರ್ ಬರೆದಿದ್ದಾಗ ಅಲ್ಲೊಂದು ಮಾರ್ಕ್ಸು, ಇಲ್ಲೊಂದು ಮಾರ್ಕ್ಸು, ಇಲ್ಲೊಂದು ಮಾರ್ಕ್ಸ್ ಅಂತ 3 ಅಥವಾ 4 ಮಾರ್ಕ್ಸು ಕೊಟ್ಟು ಪಾಸ್ ಮಾಡೋ ಚಾನ್ಸಸ್ ಇರುತ್ತೆ. ಇಲ್ಲ ಜಸ್ಟ್ ನೀವು ಬರೀ 20 ಮಾರ್ಕ್ಸಿಗೆ ಬರ್ದಿದ್ದೀರಾ, 21 ಮಾರ್ಕ್ಸಿಗೆ ಬರ್ದಿದ್ದೀರಾ, ಇನ್ನು 1 ಮಾರ್ಕ್ಸು ಹೆಚ್ಚಿಗೆ ಕೊಡೋಕ್ಕಾಗ್ತಿಲ್ಲ ಅಂತಂದರೆ ಎಲ್ಲಿಂದ ನಿಮಗೆ ಮಾರ್ಕ್ಸ್ನ ಕೊಟ್ಬಿಟ್ಟು ಅವ್ರು ನಿಮಗೆ ಪಾಸ್ ಮಾಡ್ತಾರೆ? ಆ ಒಂದು ಸಂದರ್ಭದಲ್ಲಿ ನಿಮಗೆ ಫೇಲ್ ಮೀನ್ಸ್ ನೀವು ಫೇಲ್ ಆಗೋ ಚಾನ್ಸಸ್ಸು ತುಂಬ ಇರುತ್ತೆ. I hope ಇವಾಗ ನಿಮಗೊಂದು ಕ್ಲಾರಿಟಿ ಸಿಕ್ತು ಅನ್ಕೋತೀನಿ, ಯಾರನ್ನ ಪಾಸ್ ಮಾಡ್ತಾರೆ ಯಾರನ್ನ ಫೇಲ್ ಮಾಡ್ತಾರೆ ಅನ್ನೋದು ನಿಮಗೊಂದು ತುಂಬ ಗೊಂದಲ ಇತ್ತಲ್ಲ. ಸೊ ನಿಮ್ಮ ಒಂದು ಪೇಪರಲ್ಲಿ, ಆನ್ಸರ್ ಪೇಪರಲ್ಲಿ ಮಾರ್ಕ್ಸ್ನ ಕೊಟ್ಟು ಪಾಸ್ ಮಾಡೋಕ್ಕೆ ಚಾನ್ಸ್ ಇದೆಯಾ ಅಂತ ಮೊದಲು ಅವರು ನೋಡ್ತಾರೆ. ಸೊ ಇತ್ತು ಅಂತಂದರೆ ಪಾಸ್ ಮಾಡ್ತಾರೆ, ಎಲ್ಲೂ ಅಲ್ಲಿ ಮಾರ್ಕ್ಸ್ ಕೊಡೋದಕ್ಕೆ ಆಗ್ತಿಲ್ಲ ಅಂತಂದರೆ ಫೇಲ್ ಆಗೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟು ಇನ್ನು ಟಾಪರ್ ಅಂತ ಬಂದರೆ ಮೀನ್ಸ್ ಇವಾಗ 80 ಮಾರ್ಕ್ಸಿಗೆ ಮಿನಿಮಮ್ 72 ಪ್ಲಸ್ನ ಸ್ಕೋರ್ ಮಾಡಿದರೆ ಅಥವಾ 75 ಪ್ಲಸ್ನ ಸ್ಕೋರ್ ಮಾಡಿದರೆ, ಇನ್ನು 70 ಮಾರ್ಕ್ಸು ಸೈನ್ಸ್ ಅವ್ರಿಗೆ 70 ಮಾರ್ಕ್ಸ್ಗೆ ಇರುತ್ತಲ್ಲ, ಅದರಲ್ಲಿ 60 ಪ್ಲಸ್ ಸ್ಕೋರ್ ಮಾಡಿದರೆ, 63 ಪ್ಲಸ್ ಸ್ಕೋರ್ ಮಾಡಿದರೆ, ಇದನ್ನೆಲ್ಲ ಟಾಪರ್ಸ್ದವ್ರದ್ದು ಆನ್ಸರ್ ಸ್ಕ್ರಿಪ್ಟ್ ಆಗಿರುತ್ತೆ. ಆವಾಗ ಮತ್ತೊಮ್ಮೆ ಈ ಒಂದು ಹೈಯೆಸ್ಟ್ ಮಾರ್ಕ್ಸ್ ಬಂದಿರೋ ಅಂಥ ಪೇಪರ್ನ 3 ಬಾರಿ Check ಮಾಡ್ತಾರೆ ನಿಮಗೆ. So first examiner, assistant examiner ಏನಿರ್ತಾರೆ ಅವ್ರು Check ಮೀನ್ಸ್ ವ್ಯಾಲ್ಯೂಯೇಟ್ ಮಾಡಿ DC ಅವ್ರಿಗೆ ಕೊಟ್ಟಿರ್ತಾರೆ. ನೆಕ್ಸ್ಟ್ CE ಅವರು Check ಮಾಡ್ತಾರೆ. ಸೊ ಅಲ್ಲೆಲ್ಲೂ ಕೂಡ ವ್ಯತ್ಯಾಸ ಆಗ್ತಾಯಿಲ್ಲ. ನಿಮಗೆ 80ಗೆ 80 ಬಂದಿದ್ರೆ ಅಂದರೆ ಖಂಡಿತ ನಿಮಗೆ ಔಟ್ ಆಫ್ ಔಟ್ ಮಾರ್ಕ್ಸೇ ಕೊಡ್ತಾರೆ, ಅಥವಾ 79 ಬಂದಿದೆ ಅಂದರೆ 79 ಮಾರ್ಕ್ಸೇ ಕೊಡ್ತಾರೆ. ನೀವು ಎಷ್ಟು ಬರೆದಿದ್ದೀರಾ ಅಷ್ಟಕ್ಕೆ ಎಲ್ಲೂ ಕೂಡ ಮೋಸ ಆಗ್ದಲೇ ಮಾರ್ಕ್ಸು ಸಿಗುತ್ತೆ. ಸೊ ಯಾವುದೇದೋ ಹೂವಾಪೋಹಗಳಿಗೆ ತಲೆನ ಕೆಡ್ಸ್ಕೊಳ್ಳೋಕೆ ಹೋಗಬೇಡಿ. ಸೊ ಮೀನ್ಸ್ ಮತ್ತೆ ತುಂಬ ಜನ ಕೇಳ್ತಾ ಇರ್ತಾರೆ, ಮ್ಯಾಮ್ ಸ್ಟ್ರಿಕ್ಟಾಗಿ ನಡೆಯುತ್ತಾ, ಲಿಬ್ರಲಾಗಿ ನಡೆಯುತ್ತಾ? ಅದು ಯಾವುದ್ರ ಮೇಲೂ ನಡೆಯಲ್ಲ. ನೀವು ನಿಮ್ಮ ಒಂದು ಆನ್ಸರ್ ಪೇಪರ್ ಮೇಲೆ ಎಷ್ಟು ಆನ್ಸರ್ನ ಬರೆದಿರ್ತೀರ, ಎಷ್ಟು ಕ್ವಶನ್ನ ಅಟೆಂಡ್ ಮಾಡಿರ್ತೀರ, ಹೆಂಗೆ ಬರೆದಿರ್ತೀರ, ಕಂಪ್ಲೀಟ್ಲಿ ನೀವು ಬರ್ದಿರೋ ಅಂಥದ್ದಕ್ಕೆ ಮಾರ್ಕ್ಸ್ ಸಿಗೋದು, ಅಲ್ಲೇನು ಕೂಡ ನಡೆಯೋದಿಲ್ಲ. I hope ನಿಮಗೆ ಎಲ್ಲ ಪಾಯಿಂಟ್ ಸಿಗ್ತಾ ಇದೆ ಅಂತ ಅನ್ಕೋತೀನಿ. ಸೊ ಜೊತೇಲಿ ಈ ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು ಅಂತಂದರೆ ಈ ಕೂಡಲೇ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡಿಗೆ ಶೇರ್ ಮಾಡ್ಕೊಳ್ಳಿ ಮತ್ತು ಅವ್ರಿಗೂ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ತಿಳಿಸಿ. ಹಾಗಿದ್ರೆ ಮ್ಯಾಮ್ ನಮಗೆ ಎಕ್ಸಾಮ್ 2 ಮತ್ತು ಎಕ್ಸಾಮ್ 3 ನಾವು ಮಾರ್ಕ್ಸ್ ಇಂಪ್ರೂವ್ಮೆಂಟಿಗೆ ಬರಿಬೋದಾ ಮ್ಯಾಮ್ ಅಂತಂದರೆ ಖಂಡಿತ ನೀವು ಮಾರ್ಕ್ಸ್ ಇಂಪ್ರೂವ್ಮೆಂಟಿಗೂ ಕೂಡ ಬರಿಬೋದು. ಅಲ್ಲಿ ಯಾವುದೇ ರೀತಿಯಾದಂಥ ಎಫೆಕ್ಟು ಆಗೋದಿಲ್ಲ. ಸೊ ಇವಾಗ 3 ಎಕ್ಸಾಮ್ಸ್ ಏನಿರ್ತಾರೆ ಅದರಲ್ಲಿ ಬೆಸ್ಟ್ ಆಫ್ 2ದು ಅಂದರೆ ಹೈಯೆಸ್ಟ್ ಮಾರ್ಕ್ಸು ಯಾವುದು ಬಂದಿದೆ ಅದನ್ನು ನಿಮ್ಮ ಮಾರ್ಕ್ಸ್ ಕಾರ್ಡಲ್ಲಿ ಎಂಟ್ರಿ ಮಾಡ್ತಾರೆ. ಏನು ಎಕ್ಸಾಮ್ 2 ಬರೆದಿದ್ದಾರೆ, ಎಕ್ಸಾಮ್ 3 ಬರೆದಿದ್ದಾರೆ ಅಂತ ಏನೂ ಕೂಡ ನಿಮ್ಮ ಮಾರ್ಕ್ಸ್ ಕಾರ್ಡಲ್ಲಿ ಸ್ಟಾರ್ ಮಾರ್ಕ್ ಆಗಲಿ ಮತ್ತೊಂದಾಗಲಿ ಹಾಕೋದಿಲ್ಲ. ನಿಮಗೇನಾದರೂ ಮಾರ್ಕ್ಸು ಸ್ಯಾಟಿಸ್ಫೈ ಆಗಿಲ್ಲ, ಇನ್ನೂ ನಾನು ಚೆನ್ನಾಗಿ ಸ್ಕೋರ್ ಮಾಡಬೇಕಿತ್ತು ಅನ್ನೋರು ಕೂಡ ಬರಿಬೋದು. ಅಕಸ್ಮಾತ್ ಈ ಎಕ್ಸಾಮ್ 1ರಲ್ಲಿ ಫೇಲ್ ಆದಂಥವ್ರು ಎಕ್ಸಾಮ್ 2ನ ಅಟೆಂಡ್ ಮಾಡೋದಕ್ಕೆ ಆಪರ್ಚುನಿಟಿ ಇರುತ್ತೆ. ಈ ಎಕ್ಸಾಮ್ 1 valuation ಪ್ರೋಸೆಸ್ ಕಂಪ್ಲೀಟಾಗಿ ರಿಸಲ್ಟ್ ಬಂದ ಮೇಲೆ ನಿಮಗೆ ಏನು ಎಕ್ಸಾಮ್ 2ಗೆ ಅಪ್ಲಿಕೇಶನ್ನ ಹಾಕಬೇಕಾಗತ್ತೆ. ಅದರದ್ದು ನಾನು ನೆಕ್ಸ್ಟ್ ಇನ್ಫಾರ್ಮೇಷನ್, ನೆಕ್ಸ್ಟ್ ಅಪ್ಡೇಟ ನಾನು ಕೊಡ್ತೀನಿ. ಸೊ ಅದಕ್ಕೆ ನಾನು ಹೇಳೋದು, ಆ ಎಲ್ಲ ಇನ್ಫಾರ್ಮೇಷನ್ ಸಿಗಬೇಕು ಅಂತಂದರೆ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಬೇಕು. ಫೈನಲಿ ಇವಾಗ ನಿಮಗೇನು ಪಾಸಿಂಗ್ ಮಾರ್ಕ್ಸ್ ಎಷ್ಟು, ಯಾವ ರೀತಿಯಾಗಿದ್ದರೆ ಪಾಸ್ ಮಾಡ್ತಾರೆ, ಯಾವ ರೀತಿಯಾಗಿದ್ದರೆ ಫೇಲ್ ಮಾಡ್ತಾರೆ ಅನ್ನೋದು I hope ಎಲ್ಲ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಇನ್ನು ಲ್ಯಾಂಗ್ವೇಜಸ್ಸಲ್ಲಿ ಲ್ಯಾಂಗ್ವೇಜು ನಿಮಗೆ 80 ಮಾರ್ಕ್ಸಿಗೆ ಇರುತ್ತೆ. ಇಲ್ಲಿ ಎಷ್ಟು ಬಾರಿ ಚೆಕ್ ಮಾಡ್ತಾರೆ, ಯಾವ ರೀತಿಯಾಗಿ ಸ್ಟ್ರಿಕ್ಟಾಗಿ ಮಾಡ್ತಾರೆ ಅಂತಂದರೆ ಇಲ್ಲಿ ನಿಮಗೆ 70+ ಬಂತು, 72+ ಮಾರ್ಕ್ಸ್ ಬಂತು ಲ್ಯಾಂಗ್ವೇಜಲ್ಲಿ ಅಂತಂದರೆ ಅಗೇನ್ ಈ ಒಂದು ನಿಮ್ಮ ಆನ್ಸರ್ ಪೇಪರ್ನ 3 ಬಾರಿ ಚೆಕ್ ಮಾಡ್ತಾರೆ. ಸೊ ಇಲ್ಲ 72+ ಬಂದಿದೆ, 80 ಔಟ್ ಆಫ್ 80ನೂ ಕೂಡ ಬಂದಿದೆ ಅಂತಂದರೆ ಅಷ್ಟೇ ಮಾರ್ಕ್ಸು ಕೊಡ್ತಾರೆ. ಸೊ ಈ Valuation ಪ್ರೋಸೆಸ್ಸು ಕಂಪ್ಲೀಟಾಗಿ ನಿಮಗೆ ಒಂದು 3 to 4 ಡೇಸಲ್ಲಿ ನಿಮಗೆ ರಿಸಲ್ಟು ಅನೌನ್ಸ್ ಮಾಡ್ತಾರೆ. ಸೊ ರಿಸಲ್ಟ್ ಅನೌನ್ಸ್ ಮಾಡೋದಕ್ಕಿಂತ ಮುಂಚೆ ಡಿಪಾರ್ಟ್ಮೆಂಟ್ ಕಡೆಯಿಂದ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡ್ತಾರೆ, ಇಂಥ ಡೇಟಲ್ಲಿ ಇಂಥ ಟೈಮಿಂಗ್ಸಿಗೆ ನಾವು 2nd PU exam 1 ರಿಸಲ್ಟ್ನ ಬಿಡ್ತೀವಿ ಅಂತ ಹೇಳ್ಬಿಟ್ಟು ಅದ್ರದ್ದು ಕೂಡ ನಾನು ಅಪ್ಡೇಟ್ನ ತಿಳಿಸ್ಕೊಡ್ತೀನಿ. ಇನ್ನೂ ಏನಾದರೂ ನಿಮಗೆ ಡೌಟ್ ಇತ್ತು ಅಂತಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you.